ನಮಸ್ಕಾರ ಸ್ನೇಹಿತರೆ, Life at Patikkal Farms YouTube ಚಾನಲ್ಗೆ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ. ಇವತ್ತು ಮತ್ತೊಂದು ಬ್ಲಾಗ್ ಜೊತೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಇವತ್ತಿನ ಬ್ಲಾಗ್ ಅಲ್ಲಿ ಏನೆಲ್ಲ ಸಮಾಚಾರಗಳಿದೆ ಅಂತ ನೋಡ್ಕೊಂಡ್ ಬರೋಣ. ಹಾಗೇನೆ ಇವಾಗ ಬೆಳಿಗ್ಗೆನೆ ಬ್ಲಾಗ್ ಅನ್ನ ಶುರು ಮಾಡಿದೀನಿ. ಕೆಲವೊಂದು ಕೆಲಸಗಳೆಲ್ಲ ಇದೆ. ಅಡಿಕೆ ಕೊಯ್ಲಿನ ಅರ್ಜೆನ್ಸಿ ಅಂತೂ ಮುಗೀತು ಅಂತಾನೆ ಹೇಳ್ಬೋದು. ಅಡಿಕೆ ಕೂಡ ಯಾಕೋ ಕೆಲಸ ಕಂಪ್ಲೀಟ್ ಆಗಿದೆ ಇವಾಗ. ಅದರ ಜೊತೆ ನೀರಾವರಿ ಕೆಲಸವನ್ನ ಕೂಡ ಶುರು ಮಾಡಿದೀವಿ. ಹೀಗೇನೆ ಕೆಲವೊಂದು ಕೆಲಸಗಳಿದೆ, ಅದನ್ನ ತಗೊಂಡು ನಿಮ್ಮ ಮುಂದೆ ಬರ್ತೀನಿ ಖಂಡಿತವಾಗ್ಲೂ. ನಮ್ಮ ಚಾನೆಲ್ ನೀವು ಮೊದಲನೇದಾಗಿ ನೋಡ್ತಾ ಇದ್ರೆ ತಪ್ಪದೆ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೇನೆ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮೂಲಕ ತಿಳಿಸಿ. ಆವಾಗ ನನ್ಗೂನು ಹಾಗೆ ಹಲವಾರು ವೀಕ್ಷಕರಿಗೂ ಕೆಲವೊಂದು ಮಾಹಿತಿಗಳು ಸಿಕ್ಕಂಗಾಗುತ್ತೆ ಸ್ನೇಹಿತರೆ. ಹಾಗೇನೆ ನಮ್ಮ ಸಬ್ಸ್ಕ್ರೈಬರ್ ಒಬ್ರು ಮನೆ ಕೆಲವೊಂದು ಕ್ವಶನ್ ಗಳನ್ನ ಕೇಳಿದ್ರು, ಅದಕ್ಕೋಸ್ಕರ ಇಲ್ಲಿ ಆನ್ಸರ್ ಅನ್ನ ಮಾಡ್ತಾ ಇದ್ದೀನಿ. ಆ, ಹಳೆ ತೋಟಗಳಿಗೆ ಡ್ರಿಪ್ ಮೂಲಕನೇ ನೀರನ್ನ ಕೊಡ್ತೀರಾ ಅಂತ ಕೇಳಿದ್ರು. ಎಸ್, ನಮ್ಮಲ್ಲಿ ಹಳೆ ತೋಟಗಳು ಕೂಡ ಡ್ರಿಪ್ ಮೂಲಕನೇ ನೀರಾವರಿಯನ್ನ ಮಾಡ್ತಾ ಇದೀವಿ. ಹಾಗೇನೆ ಇವಾಗ ಸದ್ಯಕ್ಕೆ ಒಂದೂವರೆ ಗಂಟೆಗಳ ಕಾಲ ನೀರನ್ನ ಕೊಡ್ತಾ ಇದೀವಿ. ಕಾಳು ಮೆಣಸಿನ ಬಳ್ಳಿಗಳು ಕೂಡ ಇಲ್ಲ ಅಲ್ವಾ, ಅದಕ್ಕೋಸ್ಕರ ಅರೌಂಡ್ ಒಂದು ಎಂಟರಿಂದ ಹತ್ತು ಲೀಟರ್ ಆಗುವಷ್ಟು ನೀರನ್ನ ಪ್ರತಿದಿನ ಕೊಡ್ತಾ ಇದೀವಿ. ಹಾಗೇನೆ ಯಾವ ಪಂಪನ್ನ ಯೂಸ್ ಮಾಡ್ತಾ ಇದ್ದೀರಾ ಅಂತ ಕೇಳಿದ್ರು. ನಮ್ಮಲ್ಲಿ ಶೇಕಡ ಎಪ್ಪತ್ತರಷ್ಟು ತೋಟ ಆ ಟ್ಯಾಂಕ್ ಇಂದ ಕೆಳಗಡೆ ಭಾಗದಲ್ಲೇ ಇದೆ, ಅದಕ್ಕೋಸ್ಕರ ಗ್ರಾವಿಟಿನಲ್ಲೇ ಕವರ್ ಆಗುತ್ತೆ. ಹಾಗೇನೆ ಸ್ವಲ್ಪ ಜಾಗಕ್ಕೆ ಪಂಪನ್ನ ಯೂಸ್ ಮಾಡ್ತಾ ಇದೀವಿ. ಅರ್ಧ ಎಚ್ ಪಿ ಪಂಪನ್ನ ಯೂಸ್ ಮಾಡ್ತಾ ಇದೀವಿ. ಸಾಧಾರಣ ಒಂದು ಆರ್ನೂರು ಗಿಡಗಳಿಗೆ ಡ್ರಿಪ್ ಮೂಲಕ ಕೊಡೋದಕ್ಕೆ ಸಾಕಾಗುತ್ತೆ. ಒಂದು ಸೆಟ್ ಅಲ್ಲಿ ಆರ್ನೂರು ಗಿಡಗಳಿಗೆ ಅರ್ಧ ಎಚ್ ಪಿ ಪಂಪ್ ಅಲ್ಲಿ ಕೊಡ್ತಾ ಇದೀವಿ. ಆಮೇಲೆ ಏನಂದ್ರೆ ನಮ್ದು ಮೈಕ್ರೋ ಟ್ಯೂಬ್ ಅಂತ ಹೇಳಿದ್ರು ಕೂಡ ತುಂಬಾನೇ ಕಡಿಮೆ ನೀರು ಹೋಗುತ್ತೆ ಅದರಲ್ಲಿ. One point two M M ನ ಮೈಕ್ರೋ ಟ್ಯೂಬ್ ಅನ್ನ ಯೂಸ್ ಮಾಡ್ತಾ ಇದ್ವಿ. ಅದಕ್ಕೋಸ್ಕರ ಗಂಟೆಗೆ ಎಂಟರಿಂದ ಹತ್ತು ಲೀಟರ್ ಮಾತ್ರ ಹೋಗುತ್ತೆ. ಸೊ ಹಂಗೆ ಇದು ಕೆಲವೊಂದು ಮಾಹಿತಿಗಳು ನಿಮ್ಗೋಸ್ಕರ ಇಲ್ಲಿ ಹೇಳ್ತಾ ಇದ್ದೀನಿ ಕಮೆಂಟ್ ಅಲ್ಲಿ ಕೇಳಿರೋ ಕ್ವಶನ್ಗೆ. ಏನಕ್ಕೆ ಅಂತ ಹೇಳಿದ್ರೆ ಪ್ರತಿಯೊಂದು ವೀಕ್ಷಕರಿಗೂ ಆವಾಗ ಮಾಹಿತಿಗಳು ಸಿಕ್ಕಂಗಾಗುತ್ತೆ. ಸೊ ಬನ್ನಿ, ಹಾಗಿದ್ರೆ ಇವತ್ತಿನ ಬ್ಲಾಗ್ ಅನ್ನ ಶುರು ಮಾಡ್ತೀನಿ. ಏನೆಲ್ಲ ಸಮಾಚಾರಗಳಿದೆ ಅಂತ ನೋಡ್ಕೊಂಬರೋಣ.
ಇವಾಗ ನಾನಿಲ್ಲಿ ಸುಲ್ದಿರೋ ಅಡಿಕೆಯ ಸಿಪ್ಪೆಗಳನ್ನು ಮನೆ ಅಂಗಳದಿಂದ ತೋಟಕ್ಕೆ ಸಾಗಿಸೋ ಕೆಲಸವನ್ನು ಮಾಡೋದಕ್ಕೆ ಅಂತ ಹೊರಟಿರೋದು. ಇಲ್ಲಿ ಅಪ್ಪ ಮತ್ತು ಒಬ್ಬರು ವರ್ಕರ್ನ ಸಹಾಯ ತಗೊಂಡು ಇವಾಗ ಗೋಣಿ ಚೀಲಕ್ಕೆಲ್ಲ ಅಡಿಕೆ ಸಿಪ್ಪೆಯನ್ನು ತುಂಬ್ತಾ ಇದ್ದಾರೆ. ಸೊ ತುಂಬಿರೋದನ್ನು ಇವಾಗ ಅಗ್ರೋ ಕಾರ್ಟಲ್ಲಿ ನಾನು ಈ ಥರ ಲೋಡ್ ಮಾಡಿಕೊಂಡು ತಗೊಂಡು ಹೋಗ್ತಾ ಇದ್ದೀನಿ. ಅಗ್ರೋ ಕಾರ್ಟ್ನ ಸೈಡ್ ಬಕೆಟ್ಗಳನ್ನೆಲ್ಲ ರಿಮೂವ್ ಮಾಡಿದ್ದೀನಿ. ಈ ಥರ ಬೇಸ್ ಮಾತ್ರ ಇಟ್ಕೊಂಡಿದ್ದೀನಿ. ಆವಾಗ ಜಾಸ್ತಿಯಾಗಿ ಗೋಣಿ ಚೀಲಗಳನ್ನು ತಗೊಂಡೋಗೋದಕ್ಕಾಗುತ್ತೆ. ಇದು ಜಾಸ್ತಿಯಾಗಿ ವೇಟ್ ಇರಲ್ಲ, ಆದರೆ ಇದನ್ನು ತಗೊಂಡೋಗೋದಕ್ಕೆ ಜಾಸ್ತಿಯಾಗಿ ಜಾಗ ಬೇಕಾಗುತ್ತೆ. ಅದಕ್ಕೋಸ್ಕರ ಬಕೆಟ್ನ ಸೈಡ್ ವಾಲ್ಗಳನ್ನೆಲ್ಲ ತೆಗೆದುಬಿಟ್ಟಿದ್ದೀನಿ. ಕಳೆದ ವರ್ಷದಂತೆ ಈ ಬಾರಿ ಕೂಡ ಅಡಿಕೆಯನ್ನು ಮೆಷಿನ್ ಮೂಲಕನೇ ಸುಲಿಸಿದ್ದೀವಿ. ಅದಕ್ಕೋಸ್ಕರ ಸಿಪ್ಪೆಗಳು ಒಂದೇ ಬಾರಿ ಸಿಗುತ್ತೆ ಈ ಥರ ತಗೊಂಡೋಗೋದಕ್ಕೆ. ನೀವೇನಾದರೂ ಅಡಿಕೆ ಸುಲಿಯೋ ಮಿಷಿನ್ನ ಬಗ್ಗೆ ಮಾಹಿತಿಯನ್ನು ನಾನು ಬ್ಲಾಗಲ್ಲಿ ಆಲ್ರೆಡಿ ಮೆನ್ಷನ್ ಮಾಡಿದ್ದೆ. ಆ ವಿಡಿಯೋವನ್ನು ಇನ್ನೇನಾದರೂ ನೀವು ನೋಡಿಲ್ಲ ಅಂದರೆ ಖಂಡಿತವಾಗ್ಲೂ ಡಿಸ್ಕ್ರಿಪ್ಷನನ್ನು ಚೆಕ್ ಮಾಡಿ, ನಾನು ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಈ ಬಾರಿ ಅಡಿಕೆ ಸುಲಿದಿರೋದಂತೂ ತುಂಬಾ ಚೆನ್ನಾಗಾಗಿತ್ತು, ತುಂಬಾ ಕಡಿಮೆ ಕಲೆಗಳಿತ್ತು. ಹಾಗೆಯೇ ಒಂದು ಕೆ ಜಿಗೆ ಎಂಟುನೂರು ರೂಪಾಯಿ ಹಂಗೆ ಸುಲಿದು ಕೊಟ್ಟಿದ್ರು. ಇವಾಗ ನೋಡಿ, ಆರು ಗೋಣಿ ಚೀಲವನ್ನು ಇವಾಗ ಅಗ್ರೋ ಕಾರ್ಟಲ್ಲಿ ತಗೊಂಡು ತೋಟದ ಕಡೆ ಬಂದಿದ್ದೀನಿ. ತೋಟದಲ್ಲಿ ಒಂದು ಜಾಗದಲ್ಲಿ ಇವಾಗ ರಾಶಿ ಹಾಕ್ತಾ ಇದ್ದೀನಿ. ಕೆಲವೊಂದು ಕೃಷಿಕರ ಅಭಿಪ್ರಾಯದ ಪ್ರಕಾರ ಅಡಿಕೆ ಸಿಪ್ಪೆಯನ್ನು ಡೈರೆಕ್ಟಾಗಿ ಅಡಿಕೆ ಮರದ ಬುಡಕ್ಕೆ ಹಾಕಬಾರ್ದು ಅಂತ ಹೇಳ್ತಾರೆ. ನಮ್ಮಲ್ಲಿ ಕೆಲವು ವರ್ಷಗಳಿಂದ ಆ ಥರ ಫಾಲೋ ಮಾಡ್ತಾ ಇದ್ವಿ. ಇನ್ನು ಕೆಲವೊಂದು ಅನುಭವಿ ಕೃಷಿಕರು ಹೇಳಿದ ಮೇಲೆ ಸೊ ಆ ಥರ ಫಾಲೋ ಮಾಡೋದು ಬೇಡ ಅಂತ ಡಿಸೈಡ್ ಮಾಡಿದ್ವಿ. ಅದಕ್ಕೋಸ್ಕರ ತೋಟದಲ್ಲಿ ಒಂದೆರಡು ಜಾಗದಲ್ಲಿ ರಾಶಿ ಹಾಕ್ಬಿಟ್ಟು ಮಳೆಗಾಲದಲ್ಲಿ ಆಮೇಲೆ ಕಾಂಪೋಸ್ಟ್ ಏನಾದರೂ ಮಾಡೋಣ ಅಂತ ಇವಾಗ ಪ್ಲ್ಯಾನ್ ಮಾಡ್ಕೊತಾ ಇರೋದು.
ಇವಾಗ ಕಾಂಪೋಸ್ಟನ್ನು ತಯಾರು ಮಾಡೋದಕ್ಕೆ ಬೇಕಾಗಿರೋ ರಾ ಮೆಟೀರಿಯಲ್ಸನ್ನೆಲ್ಲ ಅರೇಂಜ್ ಮಾಡಿ ಅದನ್ನು ಹಾಕೋದಕ್ಕೆ ಜಾಗದ ಕೊರತೆ ಇದೆ. ಹಾಗೆಯೇ ಅಷ್ಟೊಂದು ಕೆಲಸಗಳನ್ನು ಮಾಡೋ ಟೈಮ್ ಇವಾಗ ಇಲ್ಲ ಅಂತಲೇ ಹೇಳ್ಬೋದು. ಏನಕ್ಕೆ ಅಂತ ಹೇಳಿದ್ರೆ ಬೇರೆ ಪ್ರಿಯಾರಿಟಿ ಇರೋ ಕೆಲಸಗಳೇ ಜಾಸ್ತಿ ಇದೆ. ಅದಕ್ಕೋಸ್ಕರ ಸ್ವಲ್ಪ ಜಾಗ ಇರೋದನ್ನು ನೋಡಿಕೊಂಡು ಅಡಿಕೆ ತೋಟದ ಮಧ್ಯದಲ್ಲೇ ಈ ಥರ ಹಾಕ್ತಾ ಇರೋದು. ಎಂಟರಿಂದ ಹತ್ತು ಗೋಣಿ ಚೀಲವನ್ನು ಒಂದೊಂದು ಜಾಗದಲ್ಲಿ ಹಾಕ್ತಾ ಹೋಗ್ತಾ ಇರೋದು ಇವಾಗ ಸದ್ಯಕ್ಕೆ. ಸ್ನೇಹಿತರೆ, ನಮ್ಮ ಚಾನಲ್ನ ನೀವು ಮೊದಲನೇದಾಗಿ ನೋಡ್ತಾ ಇದ್ದರೆ ತಪ್ಪದೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆಯೇ ಹಲವಾರು ಕೃಷಿ ವಿಚಾರಗಳನ್ನು ಕಳೆದ ಎರಡು ವರ್ಷಗಳಿಂದ ನಿಮ್ಮ ಮುಂದೆ ತಗೊಂಡ್ಬರ್ತಾ ಇದ್ದೀನಿ. ವೀಡಿಯೋಸ್ ಇಷ್ಟ ಆಗ್ತಿದ್ರೆ ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಹಾಗೆಯೇ ಮಿನಿ ಬ್ಲಾಗ್ಸನ್ನು ನಾನು Instagram ಪೇಜಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನೀವೇನಾದರೂ ಇಂಟ್ರೆಸ್ಟೆಡ್ ಇದ್ದರೆ ಖಂಡಿತವಾಗ್ಲೂ ಚೆಕ್ ಮಾಡಿ, ಪೇಜನ್ನು ಫಾಲೋ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.
ಇಲ್ಲಿ ಇವಾಗ ಹ್ಯೂಮಿಕ್ ಆಸಿಡ್ ಅನ್ನ ಡೈಲ್ಯೂಟ್ ಮಾಡೋದಕ್ಕಂತ ಇಟ್ಟಿದ್ದೀನಿ. ಲಾಸ್ಟ್ ಬ್ಲಾಗ್ ಅಲ್ಲಿ ಮೆನ್ಷನ್ ಮಾಡಿದ್ದೆ ಇದರ ಬಗ್ಗೆ. ಸೊ ಹಂಗೆ ಇದನ್ನ ಪುಷ್ ಮಾಡೋದಕ್ಕೋಸ್ಕರ ಒಂದು ಪಂಪನ್ನ ಯೂಸ್ ಮಾಡ್ತಾ ಇದೀವಿ, ಬ್ಯಾಟ್ರಿ ಪಂಪನ್ನು. ಸೊ ಅದರಲ್ಲಿ ಸ್ವಲ್ಪ ಲೀಕೇಜ್ ಇದೆ, ಸೊ ಅದನ್ನ ಸರಿ ಮಾಡ್ಬೇಕೀಗ. ಅಂದ್ರೆ ವೆಂಚುರಿಗೆ ಕನೆಕ್ಟ್ ಮಾಡುವಾಗ ಸ್ವಲ್ಪ ಲೀಕೇಜ್ ಕಾಣಿಸ್ತು, ಆ ಜಾಗವನ್ನು ಸ್ವಲ್ಪ ಟೈಟ್ ಮಾಡಿ ಇವಾಗ ಲೀಕೇಜ್ ಆಗದೆ ಇರೋ ತರ ಮಾಡಬೇಕು. ವ್ಲಾಗ್ದಲ್ಲೇ ಹೇಳ್ದಂಗೆ ಪೊಟ್ಯಾಶ್, ಯೂರಿಯಾ ಆ ಥರ ಫರ್ಟಿಲೈಸರ್ ಅನ್ನ ಇದರಲ್ಲೇ ಕೊಡ್ತಾ ಇದ್ದೀವಿ. ಅಂದ್ರೆ ಪಂಪ್ನ ಸಹಾಯದಿಂದಾನೇ, ಪೆಟ್ರೋಲ್ ಪಂಪ್ನ ಸಹಾಯದಿಂದ ಹೋಸ್ ಸ್ಪ್ರೇ ಪೈಪಲ್ಲಿ. ಸೊ ಬಾಕಿರೋ ಗೊಬ್ಬರವನ್ನೆಲ್ಲ ಈ ತರ ಡ್ರಿಪ್ ಮೂಲಕನೇ ಕೊಡ್ತಾ ಇದೀವಿ ಇವಾಗ ಸದ್ಯಕ್ಕೆ. ಹಾಗೆ ಇವಾಗ ತಿರ್ಗಾ ಅಡಿಕೆ ಸಿಪ್ಪೆಯನ್ನ ತಗೊಂಡು ಹೋಗ್ಬೇಕು. ಸೊ ಹಂಗೆ ಏನಂದ್ರೆ ಅಲ್ಲಿ ಒಂದು ಜಾಗದಲ್ಲಿ ವರ್ಕರ್ಸ್ ಹತ್ರ ಸ್ವಲ್ಪ ಕ್ಲೀನ್ ಮಾಡೋದಕ್ಕೆ ಹೇಳಿದೀನಿ. ಅದಕ್ಕೋಸ್ಕರ ಇವಾಗ ರೆಡಿ ಇರೋದನ್ನ ತಗೊಂಡು ಹೋಗ್ಬೇಕು. ಆಮೇಲೆ ಮಧ್ಯಾಹ್ನ ಟೈಮಲ್ಲಿ ಇಲ್ಲಿ ಸ್ವಲ್ಪ ಬಿಸಿಲು ಜಾಸ್ತಿ ಆಗಿರುತ್ತಲ್ವ, ಅದಕ್ಕೋಸ್ಕರ ಇಲ್ಲಿ ಕಷ್ಟ ಆಗುತ್ತೆ ತುಂಬಿಸೋದಕ್ಕೆ. ಒಂದು ಹತ್ತುವರೆ ತನಕ ಈ ಕೆಲಸವನ್ನು ಮಾಡೋದು. ಹಾಗೇನೆ ಸಂಜೆ ಒಂದು ನಾಲ್ಕು ಗಂಟೆ ಆಗ್ತಿದೆ ತಿರ್ಗಾ ಇಲ್ಲಿ ಕೆಲಸವನ್ನು ಕಂಟಿನ್ಯೂ ಮಾಡ್ಬೋದು. ಸೊ ಬನ್ನಿ.
ಹಾಗೆಯೇ ಇನ್ನೊಂದು ಮಾಹಿತಿಯನ್ನು ನಿಮ್ಮ ಮುಂದೆ ತಗೊಂಡ್ಬರ್ತಾ ಇದ್ದೀನಿ. ಏನು ಅಂತ ಹೇಳಿದ್ರೆ, ನಾವು ಪೊಟ್ಯಾಶ್ ಆಗಿ ಯೂರಿಯಾವನ್ನು ಕೊಡೋದನ್ನು ನಾನು ಆಲ್ರೆಡಿ ಹಳೆ ಬ್ಲಾಗ್ಗಳೆಲ್ಲ ಮೆನ್ಷನ್ ಮಾಡಿದ್ದೆ. ಈ ಬಾರಿ ವೈಟ್ ಪೊಟ್ಯಾಶ್ ಜೊತೆ ಯೂರಿಯಾವನ್ನು ಕೊಡೋ ಟೈಮಲ್ಲಿ ನಾನು ಹತ್ತು ಬ್ಯಾಗ್ ಯೂರಿಯಾವನ್ನು ತರಿಸಿದ್ದೆ. ಆ ಟೈಮಲ್ಲಿ ಏನಾಗಿತ್ತು ಅಂತ ಹೇಳಿದ್ರೆ, ಪ್ರತಿ ಬಾರಿ ನಾವು ನೀಮ್ ಬೇಸ್ಡ್ ಯೂರಿಯಾವನ್ನು ತರಿಸ್ತಾ ಇದ್ವಿ. ಈ ಬಾರಿ ತರಿಸುವಾಗ ಸಲ್ಫರ್ ಬೇಸ್ಡ್ ಯೂರಿಯಾ ಬಂದಿತ್ತು instead of neem based urea. ಅದರಿಂದಾಗಿ ನೋಡಿ, ನಾವು ಡೈಲ್ಯೂಟ್ ಮಾಡಿದಾಗ ಈ ಥರ ಸ್ವಲ್ಪ ಸಲ್ಫರ್ನ ಕಂಟೆಂಟ್ ಇರೋ ಪಾರ್ಟಿಕಲ್ಸ್ ತುಂಬಾ ಬಾಕಿ ಆಗಿಬಿಡುತ್ತೆ, ಡೈಲ್ಯೂಟ್ ಆಗದೇ ಇರೋ. ಅದಕ್ಕೋಸ್ಕರ ನೋಡಿ ನಾನು ಬಕೆಟಲ್ಲಿ ಇವಾಗ ಸಪ್ರೇಟಾಗಿ ಇಟ್ಟಿದ್ದೀನಿ. ಈ ಥರ ನಾವು ಇವಾಗ ಹೋಸ್ಪ್ರೇ ಪೈಪಲ್ಲಿ ಕೊಡೋದ್ರಿಂದ ಏನೂ ಪ್ರಾಬ್ಲಮ್ ಆಗಿಲ್ಲ. ಬಟ್ ಟ್ರಿಪ್ಪಲ್ ಕೊಡೋದಾದರೆ ಇದು ಬ್ಲಾಕೇಜ್ ಆಗೋದಂತೂ ಹಂಡ್ರೆಡ್ ಪರ್ಸೆಂಟ್. ಅದಕ್ಕೋಸ್ಕರ ಸಲ್ಫರ್ ಬೇಸ್ಡ್ ಯೂರಿಯಾವನ್ನು ಕೊಟ್ಟು ನೀಮ್ ಬೇಸ್ಡ್ ಯೂರಿಯಾವನ್ನು ವಾಪಸ್ ತೊಗೊಂಬಂದೆ. ಹಾಗೆಯೇ ನಿಮ್ಮಲ್ಲಿ ಪಿ ಎಚ್ನ ಲೆವೆಲ್ ಆರಕ್ಕಿಂತ ಕಡಿಮೆ ಇದೆ ಅಂತಾದರೆ ಖಂಡಿತವಾಗ್ಲೂ ಸಲ್ಫರನ್ನು ಯೂಸ್ ಮಾಡೋದು ಅಷ್ಟೊಂದು ರೆಕಮೆಂಡೆಡ್ ಅಲ್ಲ ಅಂತಲೇ ಹೇಳ್ಬೋದು. ಏನಕ್ಕೆ ಅಂತ ಹೇಳಿದರೆ ಮಣ್ಣಿನ ಪಿ ಎಚನ್ನು ಮತ್ತು ಕೂಡ ರೆಡ್ಯೂಸ್ ಮಾಡುತ್ತೆ. ಅದಕ್ಕೋಸ್ಕರ ಪಿ ಎಚ್ ಕಡಿಮೆ ಇರೋ ಕಡೆ ಯಾವುದೇ ಮಿಕ್ಸಿಂಗ್ ಇಲ್ಲದೆ ಇರೋ ಯೂರಿಯಾವನ್ನು ಯೂಸ್ ಮಾಡಿದ್ರೆ ತುಂಬಾ ಒಳ್ಳೆಯದು. ಇವಾಗ ಮಧ್ಯಾಹ್ನ ತನಕ ಅಡಿಕೆ ಸಿಪ್ಪೆಯನ್ನು ಸಾಗಿಸೋ ಕೆಲಸವನ್ನೇ ಮಾಡಿದೆ. ತೋಟದಲ್ಲಿ ಎರಡರಿಂದ ಮೂರು ಕಡೆ ಈ ಥರ ರಾಶಿಯನ್ನು ಹಾಕ್ಕೊಂಡು ಹೋಗ್ತಾ ಇರೋದು. ಮಳೆಗಾಲದಲ್ಲಿ ಒದ್ದೆ ಆದಮೇಲೆ ಇದನ್ನು ಕಾಂಪೋಸ್ಟ್ ಮಾಡೋ ಪ್ಲ್ಯಾನ್ಸನ್ನು ಡಿಸೈಡ್ ಮಾಡಬೇಕು.
ಇದು ಕರೆಕ್ಟಾಗಿ ಡಿಕಂಪೋಸ್ ಆಗೋದಕ್ಕೆ ಯಾವ ಮೆಥಡನ್ನು ಫಾಲೋ ಮಾಡ್ಬೋದು ಅಂತ ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿ, ನನಗೂ ಹೆಲ್ಪ್ ಆಗುತ್ತೆ. ಡಿಕಂಪೋಸರ್ ಲಿಕ್ವಿಡನ್ನು ಯೂಸ್ ಮಾಡಿಕೊಂಡು ಅಡಿಕೆ ಸಿಪ್ಪೆಯನ್ನು ಡಿಕಂಪೋಸ್ ಮಾಡಿರೋರು ಯಾರಾದರೂ ಇದ್ದರೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ನಲ್ಲಿ ತಿಳಿಸಿ. ನಿಮ್ಮ ಮಾಹಿತಿ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ನನಗೆ. ಹಾಗೆಯೇ ನೋಡಿ, ಮಧ್ಯಾಹ್ನ ನಂತರ ಇವಾಗ ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಪ್ರತಿ ವರ್ಷವೂ ಅಷ್ಟೇ ಗಾಳಿ ಮಳೆಗೆ ಹಾಗೆಯೇ ಕೆಲವೊಂದು ರೀಸನ್ಗೆ ಅಡಿಕೆ ಮರಗಳು ಸತ್ತೋಗುತ್ತೆ. ಸೊ ಅಂಥ ಜಾಗದಲ್ಲಿ ನಾಟಿ ಮಾಡೋದಕ್ಕೋಸ್ಕರ ಅಡಿಕೆ ಗಿಡಗಳು ಬೇಕಾಗುತ್ತಲ್ವ, ಅದಕ್ಕೋಸ್ಕರ ಅಡಿಕೆ ಗಿಡಗಳನ್ನು ತಯಾರಿ ಮಾಡೋದಕ್ಕೆ ಇಲ್ಲಿ ಅಡಿಕೆಯನ್ನು ಸೆಲೆಕ್ಟ್ ಮಾಡಿ ಮಣ್ಣಲ್ಲಿ ಹೂತಿಡ್ತಾ ಇದ್ದಾರೆ ಅಪ್ಪ. ಇಲ್ಲಿ ಇದು ಮೊಳಕೆ ಬಂದ ಮೇಲೆ ಪ್ಲಾಸ್ಟಿಕ್ ಕವರ್ಗೆ ಹಾಕಿ ಇದನ್ನು ನಾಟಿ ಮಾಡಬೇಕು. ಇದು ಕಡಿಮೆ ಅಂದ್ರೂ ಒಂದು ವರ್ಷದ ಪ್ರೊಸೆಸ್ ಆಗಿರುತ್ತೆ. ಏನಕ್ಕೆ ಅಂತ ಹೇಳಿದ್ರೆ ಒಂದು ವರ್ಷ ಆದ ನಂತರ ಈ ಗಿಡಗಳನ್ನು ನಾಟಿ ಮಾಡೋದಕ್ಕೆ ರೆಡಿ ಆಗುತ್ತೆ ಅದು. ಇಲ್ಲಾಂದರೆ ಅದು ತುಂಬಾ ಚಿಕ್ಕದಾಗಿರುತ್ತೆ ಅಲ್ವಾ, ಏನಾದರೂ ಅಡಿಕೆ ಮರದ ಸೋಗೆ ಎಲ್ಲ ಬಿದ್ದಾಗ ಅದು ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಕಳೆದ ಮೂರು ವರ್ಷಗಳಿಂದ ಚೆನ್ನಾಗಿ ಇಳುವರಿ ಬರ್ತಾ ಇರೋ ಮರವನ್ನು ಸೆಲೆಕ್ಟ್ ಮಾಡಿ ನಾವು ಎರಡನೇ ಕೊಯ್ಲಿನ ಟೈಮಲ್ಲಿ ಅಡಿಕೆಯನ್ನು ಸೆಲೆಕ್ಟ್ ಮಾಡ್ತೀವಿ ಗಿಡಗಳನ್ನು ಮಾಡೋದಕ್ಕೋಸ್ಕರವಾಗಿ. ಹಲವಾರು ಕೃಷಿಕರು ಬೇರೆ ಬೇರೆ ಮೆಥಡ್ಗಳನ್ನು ಫಾಲೋ ಮಾಡ್ತಾರೆ ಗಿಡಗಳನ್ನು ತಯಾರಿ ಮಾಡೋದಕ್ಕೆ. ನಮ್ಮಲ್ಲಿ ಯಾವ ಥರ ಮಾಡ್ತೀವಿ ಅಂದರೆ ಕೆಂಪು ಮಣ್ಣಲ್ಲಿ ಈ ಥರ ಅಡಿಕೆಯನ್ನು ಇಟ್ಟು ಬೇಗನೆ ಮೊಳಕೆ ಬಂದು ಗಿಡಗಳು ಚೆನ್ನಾಗಿ ಬರುತ್ತಲ್ವ ನ್ಯಾಚುರಲ್ ಆಗಿ, ಸೊ ಅಂಥ ಗಿಡಗಳನ್ನು ಸೆಲೆಕ್ಟ್ ಮಾಡ್ತೀವಿ. ಯಾವುದೇ ಗೊಬ್ಬರ ಅಥವಾ ಏನು ಕೊಡಲ್ಲ ಇಂಥ ಟೈಮಲ್ಲಿ. ಏನಕ್ಕೆ ಅಂತ ಹೇಳಿದ್ರೆ ನ್ಯಾಚುರಲ್ ಆಗಿ ಅದರ ಇಮ್ಯುನಿಟಿ ಅಥವಾ ಚಿಗುರು ಬರೋ ಪವರ್ ಎಷ್ಟಿರುತ್ತೆ ಅಂತ ಗೊತ್ತಾಗುತ್ತಲ್ವ. ಸೊ ಅಂಥ ಗಿಡಗಳನ್ನು ಮಾತ್ರ ಪ್ಲಾಸ್ಟಿಕ್ ಕವರ್ಗಳಲ್ಲಿ ಹಾಕಿ ನಾವು ನಾಟಿ ಮಾಡ್ತೀವಿ. ನ್ಯಾಚುರಲ್ ಆಗಿ ಗ್ರೋ ಆಗೋದು ತುಂಬ ಚೆನ್ನಾಗಿ ಬರುತ್ತೆ. ಆವಾಗ ಈಲ್ಡ್ ಕೂಡ ಅಷ್ಟೇ, ಬೆಳವಣಿಗೆ ಕೂಡ ಅಷ್ಟೇ. ಅಡಿಕೆಯನ್ನು ಈ ಥರ ಇಟ್ಮೇಲೆ ಇವಾಗ ನೋಡಿ ಇಲ್ಲಿ ಮೇಲ್ಗಡೆ ಒಂದು ಪದರ ಮಣ್ಣನ್ನು ತೆಳುವಾಗಿ ಹಾಕಬೇಕು. ಇವಾಗ ಇಲ್ಲಿ ಅಪ್ಪ ಇಲ್ಲಿ ಹಾಕ್ತಾ ಇದ್ದಾರಲ್ವ, ಈ ಥರನೇ ತೆಳುವಾಗಿ ಹಾಕಬೇಕು, ಜಾಸ್ತಿ ದಪ್ಪನೆ ಕೂಡ ಹಾಕಬಾರ್ದು. ಏನಕ್ಕೆ ಅಂತ ಹೇಳಿದ್ರೆ ಮೊಳಕೆ ಬಂದಿರೋದು ಮಣ್ಣಿಂದ ಹೊರಗಡೆ ಬೇಗನೆ ಬರಬೇಕು, ಅದಕ್ಕೋಸ್ಕರ. ಇಷ್ಟೆಲ್ಲ ಮಾಡಿ ಆದಮೇಲೆ ಇದರ ಮೇಲ್ಗಡೆಗೆ ಕಸ ಅಥವಾ ಏನಾದರೂ ತರಗೆಲೆಗಳನ್ನು ಹಾಕಬೇಕಾಗುತ್ತೆ ಬಿಸಿಲಿಂದ ರಕ್ಷಣೆಗೋಸ್ಕರ. ಹಾಗೆಯೇ ತೇವ ಕೂಡ ಉಳಿಯುತ್ತಲ್ವ ಹಾಕಿರೋ ನೀರಿಗೆ, ಅದಕ್ಕೋಸ್ಕರ. ಸೊ ಹಾಗೆಯೇ ಈ ಮಾಹಿತಿಯೊಂದಿಗೆ ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವೀಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿ ತನಕ ನಮಸ್ಕಾರ ಸ್ನೇಹಿತರೆ.